Hello friends, welcome to my channel. Today video Champakali sweet recipe ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲು ಹಸುವಿನ ಹಾಲು ತೊಗೊಂಡಿದ್ದೀನಿ. ನಂತರ ಅರ್ಧ ಲೀಟ್ರು ನಂದಿನಿಯವರ ಶುಭಂ ಹಾಲು, ಗಟ್ಟಿ ಹಾಲು ತೊಗೊಂಡಿದ್ದೀನಿ. ಇವಾಗ ಈ ಎರಡು ಹಾಲನ್ನು ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಈ ಸ್ವೀಟ್ ಮಾಡೋದಕ್ಕೆ ಹಾಲು ಗಟ್ಟಿ ಹಾಲೆ ಅಂತ ಏನಿಲ್ಲ, ಹಾಲು ತೆಳುವಾದರೂ ನಡೆಯುತ್ತೆ. ಈ ಹಾಲನ್ನು ಚೆನ್ನಾಗಿ ಕಾಯಲಿಕ್ಕೆ ಬಿಡಬೇಕು. ಜಾಸ್ತಿ ಕುದಿಸೋ ಅಗತ್ಯ ಏನಿಲ್ಲ. ಇದು ನೊರೆ ಬಂದು ಇನ್ನೇನು ಉಕ್ಲಿಕ್ಕೆ ಬರುತ್ತಲ್ಲ, ಇಷ್ಟ ಆದರೆ ಸಾಕಾಗುತ್ತೆ. ಈ ಹಾಲಿಗೆ ನಾನೀಗ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ರಸನ ಹಾಕ್ತಾಯಿದ್ದೀನಿ. ಈ ಹಾಲೆಲ್ಲ ಒಡೆದೋಗ್ಬೇಕು, ಆ ಥರ ಬರಬೇಕು. ಈ ಇನ್ನೇನು ಒಡೆದೋಗುತ್ತೆ ಅನ್ನೋ ಅಷ್ಟರಲ್ಲಿ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಹಾಲೆಲ್ಲ ಎಷ್ಟು ಒಡಿತಾ ಇದೆ. ನಮಗೆ ಪನ್ನೀರ್ ಥರ ಒಂದು ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ. ಹಾಲು ಜಾಸ್ತಿ ಬಿಸಿ ಇರುವಾಗಲೇ ಈ ನಿಂಬೆ ರಸ ಹಾಕಿದರೆ ಈ ಥರ ಹಾಲೆಲ್ಲ ಒಡೆದೋಗುತ್ತೆ. ಬೇಕಾದರೆ ನೀವು ವೆನಿಗರ್ ಇದ್ದರೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ನಿಂಬೆ ರಸನ ಯೂಸ್ ಮಾಡಿದ್ದೀನಿ. ಇವಾಗ ಒಂದು ಸ್ಟ್ರೈನರ್ಗೆ ಕಾಟನ್ ಬಟ್ಟೆಯನ್ನು ಹಾಕಿ ಈ ಒಡೆದಿರುವ ಹಾಲನ್ನು ಸಪ್ರೇಟ್ ಮಾಡ್ಕೋಬೇಕು. ನೀರಿನ ಅಂಶ ಎಲ್ಲ ಇವಾಗ ಸೋಸ್ಕೋಬೇಕು. ನಂತರ ಈ ಒಂದು ಪನ್ನೀರ್ಗೆ ನೀರು ಅಂದರೆ ತಣ್ಣೀರನ್ನೇ ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ಇದು ನಿಂಬೆಹಣ್ಣಿನ ರಸ ಈ ಸ್ಮೆಲ್ಲೆಲ್ಲ ಇರುತ್ತಲ್ಲ, ಅದು ಹೋಗೋವರೆಗೂ ಈ ರೀತಿ ನೀರಲ್ಲಿ ಸ್ವಲ್ಪ ವಾಶ್ ಮಾಡಬೇಕು. ನೀರನ್ನು ಜಾಸ್ತಿ ಹಾಕಿ ತೊಳಿತಾ ಬಂದರೆ ಇದು ಸ್ಮೆಲ್ಲೆಲ್ಲ ಹೋಗುತ್ತೆ. ಪನ್ನೀರನ್ನ ಮಾಡೋ ಮೆಥಡ್ ಕೂಡ ಇದೇ ರೀತಿ. ಇದು ಇವಾಗ ಪನ್ನೀರ್ ಅಂತಲೇ ಹೇಳ್ಬೋದು. ನೋಡಿ, ಈ ಪನ್ನೀರನ್ನ ಈ ರೀತಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೋಬೇಕು. ನಂತರ ಈ ಕಾಟನ್ ಬಟ್ಟೆನ ಚೆನ್ನಾಗಿ ಹಿಂಡಬೇಕು. ನೋಡಿ, ಈ ರೀತಿ ಅದರಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲ ಹೊರಟೋಗ್ಬೇಕು, ಅಷ್ಟು ನೀಟಾಗಿ ಹಿಂಡಬೇಕು. ನಂತರ ಇದೇ ಒಂದು ಸ್ಟ್ರೈನರಲ್ಲಿ ಭಾರವಾದ ವಸ್ತುವನ್ನು ಇಡಬೇಕು. ಸುಮಾರು ಒಂದು ಕಾಲು ಗಂಟೆ ಇಲ್ಲ ಅರ್ಧ ಗಂಟೆನಾದರೂ ಇಡಬೇಕು. ಇದರಲ್ಲಿ ತೇವಾಂಶ ಇತ್ತು ಅಂದರೆ ಇದು ಸ್ವೀಟು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ತೇವಾಂಶ ಎಲ್ಲ ಪೂರ್ತಿ ಹೋಗೋವರೆಗೂ ಈ ರೀತಿ ಪ್ರೊಸೀಜರ್ನ ಯೂಸ್ ಮಾಡಬೇಕು. ಇದರ ಮೇಲೆ ಭಾರವಾದ ವಸ್ತುವನ್ನು ಇಡಬೇಕು. ನಂತರ ಒಂದು ಬಾಣಲಿಗೆ ನಾನಿಲ್ಲಿ 1 ಕಪ್ ಸಕ್ಕರೆ, 1¼ ಲೋಟಷ್ಟು ನೀರನ್ನು ಹಾಕ್ಕೊಂಡು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಇವಾಗ ಇದು ಸಕ್ಕರೆ ಕರಗಲಿಕ್ಕೆ ಬಿಟ್ಟಿದ್ದೀನಿ. ಇದು ಸಕ್ಕರೆ ಪಾಕ ಬರೋ ಅವಶ್ಯಕತೆ ಏನಿಲ್ಲ, ಸಕ್ಕರೆ ಕರಗಿದರೆ ಸಾಕಾಗುತ್ತೆ. ಈ ಸಕ್ಕರೆ ಕರಗೋವರೆಗೂ ಕೈ ಆಡಿಸ್ತಾನೆ ಇರಬೇಕು. ಇವಾಗ ನಾನಿಲ್ಲಿ 2 ಏಲಕ್ಕಿಯನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಚಿಟಿಕೆಯಷ್ಟು ಕೇಸರಿ ಕೂಡ ತೊಗೊಂಡಿದ್ದೀನಿ, ಇದು ಕಲರ್ಗೋಸ್ಕರ ಅಷ್ಟೇ. ಪಾಕ ಕುದಿಯುವಷ್ಟರಲ್ಲಿ ನಾನಿವಾಗ ಪನ್ನೀರನ್ನ ನಾದ್ಕೋಬೇಕು.
ನೋಡಿ, ಇವಾಗ ಪನ್ನೀರ್ನಲ್ಲಿರ್ತಕ್ಕಂಥ ತೇವಾಂಶ ಎಲ್ಲ ಹೋಗಿದೆ. ಈ ಥರ ಒಂದು ಮೆಥಡಲ್ಲಿ ಬರಬೇಕು. ಇವಾಗ ಈ ಪನ್ನೀರನ್ನ ಚೆನ್ನಾಗಿ ನಾದಬೇಕು. ನಾದಬೇಕು ಅಂದರೆ ಯಾವ ರೀತಿ ನಾದಬೇಕಂದ್ರೆ ಇದು ನಮಗೆ ಬೆಣ್ಣೆ ಥರ ಬರಬೇಕು, ಅಷ್ಟು ಚೆನ್ನಾಗಿ ನಾದಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ಚಂಪಾಕಲಿ ಸ್ವೀಟು. ನಾವು ನಾದಿದ್ದೀವಿ ಅಂತ ಪ್ರೊಸೀಜರ್ ಗೊತ್ತಾಗೋಕ್ಕೆ ಈ ತಟ್ಟೆ ಎಲ್ಲ ಬಿಟ್ಕೊಂಡು ಈ ದುಂಡಿಗೆ ಬರುತ್ತೆ, ಅಲ್ಲಿವರೆಗೂ ನಾದಬೇಕು. ನೋಡಿ, ಇದಕ್ಕೆ ಫುಡ್ ಕಲರ್ ಬೇಕಾದರೂ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಫುಡ್ ಕಲರ್ ಹಾಕ್ತಾಯಿಲ್ಲ, ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿದ್ದೀನಿ. ಇದು ಸ್ಮೂತ್ ಬರಲಿಕ್ಕೆ ಕೆಲವರು ಬೇಕಿಂಗ್ ಸೋಡಾ, ಕಾರ್ನ್ ಫ್ಲೋರು, ಮೈದಾ ಹಾಕ್ತಾರೆ. ನಾನಿಲ್ಲಿ ಯಾವುದನ್ನು ಹಾಕಿಲ್ಲ. ನೋಡಿ, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ನಾದ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬರಬೇಕು ಅಂದರೆ ಬೇಕಿಂಗ್ ಸೋಡಾ ಹಾಕ್ಕೋಬೋದು. ನೋಡಿ, ತಟ್ಟೆ ಎಲ್ಲ ಬಿಟ್ಕೊಂಡಿದೆ. ಈ ಥರ ಒಂದು ಕನ್ಸಿಸ್ಟೆಂಟಿಗೆ ಬರಬೇಕು ಈ ಹಿಟ್ಟು. ನೋಡಿ, ಈ ಚಂಪಾಕಲಿ ಸೈಜಲ್ಲಿ ಸ್ವಲ್ಪ ಸ್ವಲ್ಪ ಉಂಡೆಗಳನ್ನಾಗಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಸ್ವಲ್ಪ ಸಣ್ಣ ಸೈಜಲ್ಲೇ ತೊಗೋಬೇಕು. ಇದು ಪಾನಕಕ್ಕೆ ಹಾಕಿದ ಮೇಲೆ ತುಂಬ ದೊಡ್ಡದು ಸೈಜಲ್ಲಿ ಬರುತ್ತೆ. ನಾನಿಲ್ಲಿ ಈ ಉಂಡೆಗಳನ್ನು ಫಸ್ಟು ರೌಂಡ್ ಶೇಪಲ್ಲಿ ಮಾಡಿಕೊಂಡು ನಂತರ ಸಿಲಿಂಡರ್ ಶೇಪಲ್ಲಿ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಇದೇ ಮೆಥಡಲ್ಲಿ ಎಲ್ಲ ಉಂಡೆಗಳನ್ನು ಇದೇ ರೀತಿ ಮಾಡ್ಕೋಬೇಕು. ಆದಷ್ಟು ಸೈಜ್ನ ಚಿಕ್ಕದಾಗೆ ಮಾಡ್ಕೊಳ್ಳಿ. ಎಲ್ಲವನ್ನು ಇದೇ ರೀತಿ ಮಾಡಿಕೊಂಡು ಪಾಕ ಕೂಡ ಇವಾಗ ಕುದೀತಾ ಇದೆ, ಇದಕ್ಕೆ ಇವಾಗ ಹಾಕೋಣ. ನೋಡಿ, ಇವಾಗ ಈ ಸಕ್ಕರೆ ಪಾಕಕ್ಕೆ ಎಲ್ಲವನ್ನು ಈ ಚಂಪಾಕಲಿ ಸ್ವೀಟನ್ನು ಹಾಕಬೇಕು. ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಬೇಕು. ಸುಮಾರು ಒಂದು 15 ನಿಮಿಷನ ಇದು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಸಲ ತೆಗೆದು ಮತ್ತೆ ಎಲ್ಲವನ್ನು ಒಂದು ಸಲ ಎಲ್ಲ ತಿರುವಿ ಹಾಕಿ ನಂತರ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು 15 ನಿಮಿಷನಾದರೂ ಇದನ್ನು ಈ ರೀತಿ ಬೇಯಿಸ್ಕೋಬೇಕು. ಇದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ ಈ ರೀತಿ ಬೇಯಿಸಿದಾಗ, ಸ್ವಲ್ಪ ಉಬ್ಬಿ ಬರುತ್ತೆ. ಈ ಮೆಥಡಲ್ಲಿ ಬರಬೇಕು. ನೋಡಿ, ಇವಾಗ ತುಂಬ ಚೆನ್ನಾಗಿ ಉಬ್ಬಿದೆ. ಕೆಲವರು ಇದನ್ನು ಫ್ರಿಜ್ಜಲ್ಲಿ ಕೂಡ ಇಟ್ಕೊಳ್ತಾರೆ, ರಸ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ. ನಾನೇನು ಫ್ರಿಜ್ಜಲ್ಲಿ ಇಟ್ಟಿಲ್ಲ. ಇದಕ್ಕೆ ನಾನು ಕೋವಾ ಕೂಡ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕೋವಾ ವಿಡಿಯೋನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಲಿಂಕ್ನ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ಚಂಪಾಕಲಿ ಸ್ವೀಟನ್ನು ಇವಾಗ ತೆಗೆದಿಟ್ಕೊಂಡು ನಂತರ ಮಧ್ಯದಲ್ಲಿ ಸ್ವಲ್ಪ ಕಟ್ ಮಾಡ್ಕೋಬೇಕು, ಪೂರ್ತಿ ಅಲ್ಲ, ಅರ್ಧ ಕಟ್ ಮಾಡಿಕೊಂಡ್ರೆ ಸಾಕು. ಈ ಕೋವಾನ ಮಧ್ಯದಲ್ಲಿ ಇಟ್ಟು ಚೆರಿನ ಕೂಡ ರೆಡಿ ಮಾಡ್ಕೊಂಡಿದ್ದೆ, ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೇಮ್ ಹೊರಗಡೆ ಏನು ತಿಂತಿರಲ್ಲ ಅದೇ ಥರ ಬರುತ್ತೆ ಈ ಸ್ವೀಟು. ಬೇಕಿಂಗ್ ಸೋಡಾ ಹಾಕೋದ್ರಿಂದ ಸ್ವಲ್ಪ ಸ್ಮೂತ್ ಬರುತ್ತೆ, ಇಲ್ಲ ಅಂದರೆ ಹಾರ್ಡ್ ಬರುತ್ತೆ, ಸ್ವಲ್ಪ ಹಾರ್ಡ್ ಬರುತ್ತೆ ಅಷ್ಟೇ. ಟೇಸ್ಟ್ ಮಾತ್ರ ಸೇಮ್ ಇರುತ್ತೆ. ನೋಡಿ, ಎಲ್ಲ ಸ್ವೀಟ್ಗಳು ಇವಾಗ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.